ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಹೊಂದಬೇಕಾದರೆ ಶಿಕ್ಷಣದ ಪಾತ್ರ ಮಹತ್ವವಾಗಿದೆ. ಹೀಗಾಗಿ ಸಮಾಜದವರು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕೆಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಹೇಳಿದ್ದಾರೆ. ನಗರದ ಡಾಕ್ಟರ್ ಎಚ್ಎನ್ ಕಲಾಭವನದಲ್ಲಿ ಗೌರಿಬಿದನೂರು ತಾಲೂಕಿನ ಖಾಸಗಿ ಶಾಲಾ ಆಡಳಿತ ಮಂಡಳಿ ಒಕ್ಕೂಟ ಮತ್ತು ಶ್ರೀ ಆರು ನರ್ಸರಿ ಶಾಲೆಯವರ ಸಮ್ಮುಖದಲ್ಲಿ ಆಯೋಜಿಸಲಾಗಿದ್ದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸಿ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಮಾತನಾಡಿದ್ದಾರೆ. ತಾಲೂಕಿಗೆ ನೂತನವಾಗಿ ಆಗಮಿಸಿರುವ ಆರಕ್ಷಕ ವೃತ್ತ ನಿರೀಕ್ಷಕರಾದ ವಿ ಅಂಜನ್ ಕುಮಾರ್ ಅವರು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ನಮ್ಮ ತಾಲೂಕಿನಲ್ಲಿ ಉತ್ತಮ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ಶುಭಾಶಯ ಕೋರಿದ್ದಾರೆ. ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ನಮ್ಮ ದೇಶದ ರಾಷ್ಟ್ರಪತಿಗಳಾಗಿ ಅಗಾಧವಾದ ಸೇವೆಯನ್ನ ಸಲ್ಲಿಸಿದ್ದಾರೆ. ದೇಶದಲ್ಲಿ ಹಲವಾರು ರಾಷ್ಟ್ರಪತಿಗಳು ಸೇವೆ ಸಲ್ಲಿಸಿದ್ದಾರೆ. ಆದರೆ ಧ್ರುವ ತಾರೆಗಳಾಗಿ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರು ಮಹಾನ್ ತತ್ವಜ್ಞಾನಿಗಳಾಗಿದ್ದರು. ಸ್ವತಃ ಅವರು ಶಿಕ್ಷಕರಾಗಿದ್ದರಿಂದ ಅವರಿಗೆ ವಿದ್ಯೆಯ ಮಹತ್ವ ತಿಳಿದಿತ್ತು. ಅವರು ರಾಷ್ಟ್ರಪತಿಗಳಾಗಿದ್ದ ಸಂದರ್ಭದಲ್ಲಿ ದೇಶದಲ್ಲಿ ಕೇವಲ 25%ರಷ್ಟು ಮಾತ್ರ ವಿದ್ಯಾಭ್ಯಾಸವಿತ್ತು. ಅಂತಹ ಸಂದರ್ಭದಲ್ಲಿ ವಿದ್ಯೆಗೆ ಹೆಚ್ಚಿನ ಒತ್ತು ನೀಡಿದ್ದಾರೆ. ಅವರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಎಂದು ಆ ಸಂದರ್ಭದಲ್ಲಿ ಕೆಲವರು ಅವರ ಬಳಿ ಹೋದಾಗ ನನ್ನ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಬೇಕು ಎಂದು ಬೇಡಿಕೆ ಇಟ್ಟಿದ್ರು. ಅಂದಿನಿಂದ ಇಂದಿನವರೆಗೂ ಅವರ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದರು. ಕ್ಷೇತ್ರದ ಶಿಕ್ಷಣಾಧಿಕಾರಿ ಗಂಗಿರೆಡ್ಡಿ ಮಾತನಾಡಿ, ದಾನಗಳಲ್ಲಿ ಶ್ರೇಷ್ಠ ಎಂದರೆ ವಿದ್ಯಾದಾನ ಎಂದರು. ವಿದ್ಯಾರ್ಥಿಗಳಿಗೆ ಬರುವಂತಹ ಸಮಸ್ಯೆಗಳನ್ನು ಎದುರಿಸುವ ಆತ್ಮಸ್ಥೈರ್ಯವನ್ನು ತುಂಬುವ ಜವಾಬ್ದಾರಿ ಶಿಕ್ಷಕರದ್ದಾಗಿದೆ. ಶಿಕ್ಷಕರ ಕರ್ತವ್ಯ ನಿಷ್ಕಲ್ಮಶ ಹಾಗೂ ಶ್ರೇಷ್ಠವಾದದ್ದು ಎಂದು ಹೇಳಿದ್ದಾರೆ. ವೃತ್ತ ನಿರೀಕ್ಷಕರಾದ ಅಂಜನ್ ಕುಮಾರ್ ವಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಶಿಸ್ತು ಮತ್ತು ಸಮಯ ಪ್ರಜ್ಞೆ ಬಹಳ ಮುಖ್ಯ. ನಿರಂತರ ಅಧ್ಯಯನದಿಂದ ಗುರಿ ತಲುಪಲು ಸಾಧ್ಯ. ಯಾವುದೇ ಗುರಿ ತಲುಪಬೇಕಾದರೂ ಶಿಸ್ತು, ಶ್ರದ್ಧೆ, ಸಂಯಮ ಮತ್ತು ಕಠಿಣ ಪರಿಶ್ರಮ ಅತ್ಯಗತ್ಯ. ವಿದ್ಯಾರ್ಥಿಗಳು ಆಶಾವಾದಿಗಳಾಗಿದ್ದರೆ ಎಂತಹ ಕಠಿಣ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಉತ್ತೀರ್ಣರಾಗಬಹುದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಕೆಎಚ್ಪಿ ಆಪ್ತ ಸಹಾಯಕ ಕಾರ್ಯದರ್ಶಿ ಶ್ರೀನಿವಾಸಗೌಡ, ಒಕ್ಕೂಟದ ಗೌರವಾಧ್ಯಕ್ಷರು ಎಸ್ಎನ್ ರೆಡ್ಡಿ, ನಿರ್ದೇಶಕರುಗಳಾದ ಚಂದ್ರಮೌಳಿ, ಬಿಆರ್, ಪ್ರಾಂಶುಪಾಲರಾದ ಡಾಕ್ಟರ್ ಕೆವಿ ಪ್ರಕಾಶ್ ಹಾಗೂ ತಾಲೂಕಿನ ಎಲ್ಲ ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ ಶಿಕ್ಷಕರು, ಶಿಕ್ಷಕಿಯರು ಉಪಸ್ಥಿತರಿದ್ದರು. ಅರುಣ್ ಕುಮಾರ್ ಎಸ್ವಿ, ಗೌರಿಬಿದನೂರು, Nandi TV.
ನಮ್ಮ ಸರ್ಕಾರಿ ಶಾಲೆ ಏನಿದೆ ಅವರು ಕೂಡ ನಮ್ಮ ಇವ್ರಿಗೆ ಹೇಳ್ತಾ ಇದ್ದೆ, ಸಾಮಾನ್ಯವಾಗೂ ಟಾಸ್ಕ್ ಕೊಡಿ ಟೀಚರ್ಸ್ಗೆ, ಯಾವ್ಯಾವ ಸಬ್ಜೆಕ್ಟ್ನಲ್ಲಿ ಪಾಠ ಮಾಡ್ತಾ ಇರ್ತಾರೆ, ಯಾವ ಸಬ್ಜೆಕ್ಟ್ನಲ್ಲಿ ಎಷ್ಟು ಮಕ್ಕಳು ಮಾರ್ಕ್ಸ್ ಇದ್ದಾರೆ ಹೈಸ್ಕೂಲ್ನಲ್ಲಿ ಅನ್ನೋದ್ರ ಬಗ್ಗೆ 8th 9th 10th ಕೂಡ ಅವರು ಕೂಡ ಒಂದು ಟಾಸ್ಕ್ ಕೊಟ್ಟು ಆ ಶಿಕ್ಷಕರು ಕೂಡ ಜವಾಬ್ದಾರಿ ವಹಿಸಿ, ಆಗ ಜವಾಬ್ದಾರಿ ಬರ್ತದೆ ಅಂತ ನಾನು ಗಂಗರೆಡ್ಡಿ ಅವ್ರಿಗೆ ಹೇಳ್ತಾ ಇದ್ದೆ. ಅದರಿಂದ ಮುಂದೆ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆಗಳು ಒಂದು ಒಂದು ಕಾಂಪಿಟೇಷನಲ್ಲಿ ಗುಣಮಟ್ಟದ ಎಜುಕೇಷನ್ ಕೊಡೋದ್ರಲ್ಲಿ ನೀವೆಲ್ಲ ಮುಂದೆ ಬಂದು ಒಟ್ಟಾರೆಯಾಗಿ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕು. ಅದರ ಮೂಲಕ ನಮ್ಮ ದೇಶದ ಅಭಿವೃದ್ಧಿಗೆ ನೀವೆಲ್ಲ ನಾಂದಿ ಆಗಬೇಕು. ಶಿಕ್ಷಕರ ಮಹತ್ವ ಏನು ನಮಗೆಲ್ಲ ಗೊತ್ತಿದೆ. ಇವತ್ತಿನ ದೇಶದ ಅಭಿವೃದ್ಧಿ ಮಕ್ಕಳನ್ನ ಸತ್ಪ್ರಜೆಯಾಗಿ ಮಾಡುವಂಥದ್ದು, ಜವಾಬ್ದಾರಿಯಾದಂಥ ಮಕ್ಕಳನ್ನ ಬೆಳೆಸುವಂಥದ್ದು ಫೌಂಡೇಶನ್ 8th ಬೆಳೆಯ ಇದರಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದ ಅಪ್ ಟು ಹೈಸ್ಕೂಲ್ವರೆಗೂ ಇದೆಯಲ್ಲ, ಅದೇ ಫೌಂಡೇಶನ್ ಮಕ್ಕಳಿಗೆ. ಆ ಫೌಂಡೇಶನ್ ನೀವು ಚೆನ್ನಾಗಿ ಹಾಕ್ಕೊಟ್ರೆ ಆಮೇಲೆ ಕಾಲೇಜಿನಲ್ಲಿ ಅವ್ರ ಪಾಡಿಗೆ ಅವ್ರು ಬೆಳ್ಕೊಂಡು ಹೋಗ್ತಾರೆ. ಫೌಂಡೇಶನ್ ಹಾಕುವಂಥ ಜವಾಬ್ದಾರಿ ನಿಮ್ಮಲ್ಲಿ ಇರ್ತದೆ. ಆ ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿರ್ವಹಿಸಿ. ಅದೇ ರೀತಿ ನಮ್ಮ ಖಾಸಗಿ ಶಾಲೆಯ ಸಂಸ್ಥೆ ಆಡಳಿತ ಮಂಡಳಿಯವರು ಕೂಡ ಅವರ ಜವಾಬ್ದಾರಿಯನ್ನು ಅರಿತು ಅವರು ಒಳ್ಳೆಯ ಗುಣಮಟ್ಟದ ಎಜುಕೇಷನ್ ಕೊಡೋಕ್ಕೆ ಮುಂದಾಗಿದ್ದಾರೆ. ಅದರ ಅವರ ಒಂದು ಪ್ರಯತ್ನದಲ್ಲಿ ಯಶಸ್ವಿಯಾಗಲಿ. ನಮ್ಮ ಗೌರಿಬಿದನೂರು ಶಿಕ್ಷಣ ಕ್ಷೇತ್ರ ನಮ್ಮ ಜಿಲ್ಲೆಯಲ್ಲಿ ಪ್ರಥಮವಾಗಿ ಬರಲಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಏನಿವತ್ತು ಶಿಕ್ಷಕರ ದಿನಾಚರಣೆ ಮಾಡ್ತಾ ಇದ್ದೀವಿ, ಎಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ನಾವು ವಿದ್ಯೆ ಕೊಡ್ತಾ ಇದ್ದೀವಿ, ಆದರೆ ಸಂಸ್ಕಾರ ಕೊಡ್ತಾ ಇಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಮಕ್ಕಳು ಮೊಬೈಲ್ ವ್ಯಸನಿಗಳಾಗ್ತಾ ಇದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಅವರಿಗೆ ಮೊಬೈಲ್ ಬೇಕು. ನಾವು ಶಾಲೆಗೆ ಕಳಿಸ್ತೀವಿ, ಅವರು ವಿದ್ಯೆ ಮಾಡ್ಕೋತಾರೆ, ಬರ್ತಾರೆ. ಅದಾದ ನಂತರ ಅವರು ಮೊಬೈಲ್ ವ್ಯಸನಿಗಳಾಗ್ತಾರೆ. ಅಲ್ಲಿ ಏನು ಮಾಡ್ತಾರೆ, ಏನು ಮಾಡ್ತಾ ಇಲ್ಲ, ಅವ್ರು ಏನು ನೋಡ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಿಲ್ಲ. ನಾವು ಶಾಲೆಗೆ ಬಂದ ತಕ್ಷಣ ಶಿಕ್ಷಕರೇ ಏನು ಮಾಡ್ತೀವಿ, ಅವ್ರಿಗೆ ಪಾಠ ಮಾತ್ರ ಕಲಿಸ್ಕೊಡ್ತೀವಿ ಹೊರತು ಸಂಸ್ಕಾರ ಮತ್ತು ಅವ್ರು ಯಾವ ರೀತಿ ಇರಬೇಕು, ಸಮಯ ಪ್ರಜ್ಞೆ, ಈ ಒಂದು ನಿಟ್ಟಿನಲ್ಲಿ ಯಾರೂ ಕೂಡ ನಾವು ಅವ್ರಿಗೆ ಹೇಳ್ಕೊಡ್ತಾ ಇಲ್ಲ. ಏಕೆಂದರೆ ಈ ಹಿಂದೆ ಇರ್ತಕ್ಕಂಥ ನಾವು ದಿನಗಳಲ್ಲಿ ಶಾಲೆಗೆ ಹೋಗ್ಬೇಕಂದ್ರೆ ಮಕ್ಕಳು ಹೆದರ್ಕೋತಾ ಇದ್ರು. ಯಾಕಪ್ಪ ಅಂದರೆ ಮಾಸ್ಟರ್ ಆಗಲಿ ಟೀಚರ್ ಆಗಲಿ ಹೊಡಿತಿದ್ರು ಅನ್ನೋದು. ಆ ಒಂದು ಕಾನ್ಸೆಪ್ಟ್ ಇವತ್ತು ಬಿಟ್ಟೋಗ್ಬಿಟ್ಟಿದೆ. ಇವತ್ತು ಒಬ್ಬ ಟೀಚರ್ ಅಥವಾ ಒಬ್ಬ ಮಾಸ್ಟ್ರು ಹೊಡೆದ್ರು ಅಂದರೆ ಬೆಳಿಗ್ಗೆನೆ ಅವ್ರ ಪೇರೆಂಟ್ಸ್ ಬಂದು ನಿಮ್ಮ ಪ್ರಿನ್ಸಿಪಲ್ ಅಥವಾ ಶಾಲಾ ಮಂಡಳಿಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಸ್ಟೇಷನ್ಗೂ ಕೂಡ ಬರೋ ಒಂದು ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಇದು ಒಂದು ದೌರ್ಭಾಗ್ಯ. ಯಾಕೆ ಅಂದರೆ ಒಬ್ಬ ವಿದ್ಯಾರ್ಥಿನ ನಾವು ಒಳ್ಳೆಯ ದಿಕ್ಕಿನಲ್ಲಿ ನಾವು ಕರ್ಕೊಂಡು ಹೋಗ್ಬೇಕಾದ್ರೆ ಅವನಿಗೆ ವಿದ್ಯೆ ಕಲಿಸೋದ್ರ ಜೊತೆಗೆ ಶಿಸ್ತು ಕೂಡ ಕಲಿಸ್ಬೇಕು. ಎಲ್ಲಿ ಶಿಸ್ತಿರೋದಿಲ್ಲ ಆತ ವಿದ್ಯಾರ್ಥಿಯಾಗಿ ಇರೋದಕ್ಕೆ ಲಾಯಕ ಆಗಿರೋದಿಲ್ಲ.